SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕೇಂದ್ರ ರೇಷ್ಮೆ ಮಂಡಳಿ ಸದಸ್ಯರಾಗಿ ಮಳ್ಳೂರು ಶಿವಣ್ಣ ಆಯ್ಕೆಯಾಗಿದ್ದು, ಕಿರಣಗೆರೆ ಚಾಕಿ ಸಾಕಾಣಿಕಾ ಕೇಂದ್ರದ ಮಾಲೀಕ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಜಗದೀಶ್ರಿಂದ ಸನ್ಮಾನ ಕಾರ್ಯಕ್ರಮವನ್ನು ಇಂದು ಮಳ್ಳೂರು ಶಿವಣ್ಣ ಅವರ ನಿವಾಸದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಳ್ಳೂರು ಶಿವಣ್ಣರವರ ನಿವಾಸಕ್ಕೆ ತೆರಳಿ ಶಿವಣ್ಣ ಅವರಿಗೆ ಸಿಹಿ ತಿನ್ನಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕಿರಣಗೆರೆ ಚಾಕಿ ಸಾಕಾಣಿಕಾ ಕೇಂದ್ರದ ಮಾಲೀಕ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಜಗದೀಶ್ ರವರು, ಹುಟ್ಟು ಹೋರಾಟಗಾರರಾಗಿರುವ ಮಳ್ಳೂರು ಶಿವಣ್ಣರವರು ರೈತರ ಸಮಸ್ಯೆಗಳ ಬಗ್ಗೆ ಸದಾ ಧ್ವನಿ ಎತ್ತುತ್ತಿರುವ ಇವರು ರಾಜ್ಯದಾದ್ಯಂತ ಹೆಸರುವಾಸಿಯಾಗಿದ್ದು, ರೇಷ್ಮೆ ಕೃಷಿ ಬಗ್ಗೆ ಅವಿನಾಭಾವ ಸಂಬಂಧ ಹೊಂದಿದ್ದು, ಇವರ ಕುಟುಂಬ ರೇಷ್ಮೆ ಕೃಷಿ ಅವಲಂಬಿಸಿ ಬಹಳ ಇಷ್ಟಪಟ್ಟು ರೇಷ್ಮೆ ಕೃಷಿಯನ್ನ ಮಾಡಿಕೊಂಡು ಬಂದಿದ್ದು, ಇವರಿಗೆ ರೇಷ್ಮೆ ಕೃಷಿ ಬಗ್ಗೆ ಒಳ್ಳೆಯ ಅನುಭವವಿರುವುದರಿಂದ ಮಳ್ಳೂರು ಶಿವಣ್ಣರವರನ್ನು ಕೇಂದ್ರ ರೇಷ್ಮೆ ಮಂಡಳಿ ಸದಸ್ಯರಾಗಿ ಆಯ್ಕೆ ಮಾಡಿರುವುದಕ್ಕೆ ನಮಗೆಲ್ಲ ಬಹಳ ಸಂತೋಷವಾಗಿದ್ದು, ಈ ಭಾಗದ ರೈತ ಮುಖಂಡರ ಸಮ್ಮುಖದಲ್ಲಿ ಸನ್ಮಾನಿಸಿದ್ದು, ಕೆಲ ದಿನಗಳಲ್ಲಿ ನಮ್ಮ ಕಿರಣಗೆರೆ ಚಾಕಿ ಸಾಕಾಣಿಕೆ ಕೇಂದ್ರಕ್ಕೆ ಇವರನ್ನ ಬರಮಾಡಿಕೊಂಡು ಅಲ್ಲಿನ ರೈತರಿಗೆ ರೇಷ್ಮೆ ಕೃಷಿ ಬಗ್ಗೆ ಶಿವಣ್ಣರವರ ಚಿಂತನೆಗಳು, ತಂತ್ರಜ್ಞಾನ ಹಾಗೂ ಅನೇಕ ವಿಚಾರಗಳನ್ನು ಹಂಚಿಕೊಳ್ಳಲು ಕೋರಿಕೊಂಡರು.
ಅಂತ ಮಳ್ಳೂರು ಶಿವಣ್ಣವರು ಈ ಭಾಗದ ಜನನಾಯಕರು ಅಂತ ಮಳ್ಳೂರು ಶಿವಣ್ಣವರು ಈ ಭಾಗದ ಜನನಾಯಕರು, ಹುಟ್ಟು ಹೋರಾಟಗಾರರು. ಯಾವುದೇ ಸಮಸ್ಯೆಗಳು, ರೇಷ್ಮೆ ಕೃಷಿ ಒಂದೇ ಅಲ್ಲ, ರೇಷ್ಮೆ ಕೃಷಿನಲ್ಲಿ ಹೆಚ್ಚು ಹೋರಾಟಗಳನ್ನು ಮಾಡಿರ್ತಕ್ಕಂಥವ್ರು ಮತ್ತು ರಾಜ್ಯಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥವ್ರು ನಮ್ಮ ಸ್ನೇಹಿತರಾದಂಥ ಮಳ್ಳೂರು ಶಿವಣ್ಣವರು. ರೇಷ್ಮೆ ಕೃಷಿ ಒಂದೇ ಅಲ್ಲ, ಬೇರೆ ಇತರ ಯಾವುದೇ ಕೃಷಿಗಳಿಗೆ ರೈತರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ನಾನು ಇದ್ದೇನೆ ಅಂತಕ್ಕಂತಹ ಒಂದು ದೃಢವಾದ ಧ್ವನಿಯನ್ನು ಎತ್ತತಕ್ಕಂಥವ್ರು ನಮ್ಮ ಸ್ನೇಹಿತರಾದಂಥ ಮಳ್ಳೂರು ಶಿವಣ್ಣವರು. ರೇಷ್ಮೆ ಕೃಷಿನಲ್ಲಿ ಮೊದಲಿಂದಲೂ ಕೂಡ ನಮ್ಮ ಶಿವಣ್ಣವರಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾರೆ. ಯಾಕೆಂತಂದರೆ ಶಿವಣ್ಣವ್ರ ಕುಟುಂಬ ಮೊದಲಿಂದಲೂ ಕೂಡ ರೇಷ್ಮೆ ಕೃಷಿಯನ್ನು ಅವಲಂಬಿಸಿಕೊಂಡು ರೇಷ್ಮೆ ಕೃಷಿಯನ್ನು ಇಷ್ಟಪಟ್ಟು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಕುಟುಂಬ. ಇಂತಹ ಒಂದು ಒಳ್ಳೆಯ ಅನುಭವ ಇರ್ತಕ್ಕಂಥವ್ರು ಮತ್ತು ಹೋರಾಟಗಾರರು ಆಗಿರ್ತಕ್ಕಂತಹ ಶಿವಣ್ಣವರಿಗೆ ನಮ್ಮ ಕೇಂದ್ರ ರೇಷ್ಮೆ ಮಂಡಳಿನಲ್ಲಿ ಸದಸ್ಯರನ್ನಾಗಿ ನೇಮಕಗೊಂಡಿರೋದು ನಮಗೆಲ್ಲ ಭಾಳ ಸಂತೋಷ ಆಗಿದೆ. ಆ ದೃಷ್ಟಿಯಿಂದ ಅವ್ರನ್ನ ಗೌರವಿಸಬೇಕು ಅಂತ ಅಂದ್ಬಿಟ್ಟು ನಾವು ನಮ್ಮ ಸ್ನೇಹಿತರೆಲ್ಲನೂ, ನಮ್ಮ ಈ ಭಾಗದ ರೈತ ಮುಖಂಡರು, ನಮ್ಮ ಸ್ನೇಹಿತರೆಲ್ಲನೂ ಕೂಡ ಇವತ್ತು ಬಂದು ಅವ್ರನ್ನ ಬಹಳ ಪ್ರೀತಿ ವಿಶ್ವಾಸದಿಂದ ನಾವು ಗೌರವಿಸಿದ್ದೇವೆ. ಮತ್ತು ಕಿರಣಗೆರೆ ಚಾಕಿ ಸಾಕಾಣಿಕೆ ಕೇಂದ್ರಕ್ಕೆ ಆತ್ಮೀಯರಾದಂಥ ಶಿವಣ್ಣವ್ರನ್ನ ಬರಮಾಡಿಕೊಂಡು ಅಲ್ಲೂ ಕೂಡ ನಮ್ಮ ರೈತರಿಗೆ ಅವರ ಚಿಂತನೆಗಳನ್ನು, ಅವರ ತಂತ್ರಜ್ಞಾನಗಳು ಮತ್ತು ಅನೇಕ ವಿಚಾರಗಳನ್ನು ನಮ್ಮ ರೈತರಿಗೆ ಹಂಚ್ಕೊಳ್ಬೇಕು ಅಂತ ಈ ಮುಖಾಂತರ ಅವ್ರನ್ನ ಕೋರ್ಕೊಳ್ತೇನೆ.
ಕಿರಣಗೆರೆ ಚಾಕಿ ಸಾಕಾಣಿಕೆಯ ಚಾಕಿ ವಿತರಕ ಎಂಕೆ ಆನಂದ್ ಮಾತನಾಡಿ, ಕೇಂದ್ರ ರೇಷ್ಮೆ ಮಂಡಳಿ ಸದಸ್ಯರಾಗಿ ಮಳ್ಳೂರು ಶಿವಣ್ಣ ಅವರನ್ನ ಆಯ್ಕೆ ಮಾಡಿರುವುದಕ್ಕೆ ನಮಗೆಲ್ಲ ಬಹಳ ಸಂತೋಷವಾಗಿದ್ದು, ಈ ಭಾಗದ ರೈತರ ಸಮಸ್ಯೆಗಳನ್ನು ಆಲಿಸಿ ಕೇಂದ್ರ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ರೈತರಿಗೆ ದೊರಕುವಂತೆ ಮಾಡಲಿ ಎಂದು ತಿಳಿಸಿದರು.
ಇಲ್ಲ, ನಟರಾಜ್ ಅಲ್ಲ, ಆವತ್ತು ಒಬ್ಬ ಇವರು
ಈ ದಿನ ನಮ್ಮ ಮುಳ್ಳೂರು ಶಿವಣ್ಣವರಾದಂಥ ಅವ್ರಿಗೆ ನಮ್ಮ ಕಿರಣಗೆರೆ ಚಾಕಿ ಸಾಕಾಣಿಕಾ ಕೇಂದ್ರದ ವತಿಯಿಂದ ಮತ್ತು ನಮ್ಮ ಎಲ್ಲ ರೈತರ ವರ್ಗದ ರೇಷ್ಮೆ ರೈತ ವರ್ಗದವರಿಂದ ಕಡೆಯಿಂದ ಇವತ್ತು ಕಿರು ಸನ್ಮಾನವನ್ನು ಏರ್ಪಡಿಸಿದ್ದೀವಿ. ಸನ್ಮಾನ ಮಾಡಬೇಕಂತ ಕೇಂದ್ರ ರೇಷ್ಮೆ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಶಿವಣ್ಣವ್ರಿಗೆ ಕಿರು ಒಂದು ಶುಭಾಶಯಗಳನ್ನ ತಿಳಿಸೋಕೆ ಇವತ್ತು ದಿನ ನಮ್ಮ ಕಿರಣಗೆರೆ ರೇಷ್ಮೆ ಸಾಕಾಣಿಕಾ ಕೇಂದ್ರದ ಮಾಲೀಕರಾದಂಥ ಜಗದೀಶ್ ಅವರು ಸಾಹೇಬರು ಬಂದಿದ್ದಾರೆ ಇಲ್ಲಿಗೆ.
ಶುಭಾಶಯಗಳು.
ಅದರಿಂದ ಬಂದು ಇವತ್ತು ನಾವು ಶಿವಣ್ಣವ್ರಿಗೆ ನಮ್ಮ ಎಲ್ಲ ರೈತರ ಪರವಾಗಿ ಹಾಗೂ ಕಿರಣಗೆರೆ ಚಾಕಿ ಸಾಕಾಣಿಕೆ ಪರವಾಗಿ ಇವತ್ತು ಅಭಿನಂದನೆಗಳು ಸಲ್ಲಿಸೋಕ್ಕೆ ಇವತ್ತು ಬಂದು ನಾವು ಅಭಿನಂದನೆಗಳು ಸಲ್ಲಿಸಿದ್ದೀವಿ.
ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಬೈರೇಗೌಡ, ಎಂ ಲಕ್ಕಹಳ್ಳಿ, ಸುರೇಶ್ ಮಳ್ಳೂರು, ಮಧು, ಕಿರಣಗೆರೆ ಚಾಕಿ ಸಾಕಾಣಿಕೆ ಕೇಂದ್ರದ ಫೀಲ್ಡ್ ಆಫೀಸರ್ ಬಾಬು ಕುಮಾರ್, ಮುಖಂಡರಾದ ನಾಗರಾಜ್, ಶ್ರೀಧರ್ ಸೇರಿದಂತೆ ಇನ್ನೂ ಮುಂತಾದವರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಈ ಚಾಕನ್ನ ನೀವ್ ಹೆಂಗ್ ಬೇಕಾಗಿ ಬಳಸ್ಕೋಬೇಕಿದ್ರನ್ನ ಚಾಕದು ಏನಂದ್ರೆ ಇವ್ರು ಅದೇ ಅಂತ ಇದ್ರು ಬಾಲಸುಬ್ರಹ್ಮಣ್ಯಂ ದಂಡಿನ್ನು ಫೈರ್ ಬ್ರ್ಯಾಂಡ್ ನೀನು ಹೊರಗಡೆಯಿಂದ ಗಲಾಟೆ ಮಾಡಿ ಈಗ ಒಳಕ್ಕ ನಾವು ಬೋರ್ಡ್ಗೆ ಹೋಗಕ್ಕಾಗ್ತಾ ಇರಲ್ಲ ಶಿವಣ್ಣ, ಅವ್ರು ಮಾಡಿದ ತೀರ್ಮಾನ ನಾವು ಒಪ್ಕೊಬೇಕಾಗಿತ್ತು. ಫೈರ್ ಬ್ರ್ಯಾಂಡ್ನ ಒಳಕ್ ಬಿಟ್ಟಿದ್ದೀವಿ, ಏನಾದರೂ ಒಳ್ಳೇದು ಮಾಡಿ.